ಸೊ ಒಬ್ಬ ವ್ಯಕ್ತಿಯ ಸಾವಿನ ನಂತರ ವೈದ್ಯಕೀಯ ಪರೀಕ್ಷೆಯ ಮೂಲಕ ಅವನ ಸಾವಿನ ಸಮಯವನ್ನು ಹೇಗೆ ಐಡೆಂಟಿಫೈ ಮಾಡ್ತಾರೆ ಅಂದರೆ, ಟೋಟಲ್ ಮೂರು ರೀತಿಯಲ್ಲಿ ಈ ಪ್ರಕ್ರಿಯೆ ಇರುತ್ತೆ. ಸೊ ಮೊದಲನೇದು ಆಲ್ಗರ್ ಮೋಟಿಸ್, ಲಿವರ್ ಮೋಟಿಸ್ ಮತ್ತು ರೀಗರ್ ಮೋಟಿಸ್ ಅಂತ. ಸೊ ಆಲ್ಗರ್ ಮೋಟಿಸಲ್ಲಿ ಬಾಡಿ ಟೆಂಪ್ರೇಚರ್, ಅಂದರೆ ವ್ಯಕ್ತಿಯ ಸಾವಿನ ನಂತರ ಅವನ ಬಾಡಿಯ ಟೆಂಪ್ರೇಚರ್ ಕಡಿಮೆ ಆಗುತ್ತಾ ಹೋಗುತ್ತೆ. ನಾರ್ಮಲ್ ಆಗಿ ಒಬ್ಬ ವ್ಯಕ್ತಿಯ ಬಾಡಿ ಟೆಂಪ್ರೇಚರ್ ಫ್ಯಾರನೀಟಲ್ಲಿ 98.6 ಫ್ಯಾರನೀಟ್ ಇದ್ದರೆ, ಸೆಲ್ಸಿಯಸ್ನಲ್ಲಿ 37 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಸೊ ವ್ಯಕ್ತಿಯ ಸಾವಿನ ನಂತರ ಮೊದಲನೇ ಗಂಟೆಯಲ್ಲಿ 2 ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಆಗ್ತಾ ಹೋಗುತ್ತೆ ಅವನ ಬಾಡಿ ಟೆಂಪ್ರೇಚರ್. ಅದಾದಮೇಲೆ ಪ್ರತಿಯೊಂದು ಗಂಟೆಗೆ ಒಂದೊಂದು ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದನ್ನು ಚೀಲ್ ಆಫ್ ಡೆತ್ ಅಂತ ಕರೀತಾರೆ. ಇದಾದಮೇಲೆ ಲಿವರ್ ಮೋಟಿಸ್ ಅಂತ ಬರುತ್ತೆ. ಸೊ ಲಿವರ್ ಮೋಟಿಸಲ್ಲಿ ವ್ಯಕ್ತಿಯ ಸಾವಿನ ನಂತರ ಅವನ ದೇಹದ ರಕ್ತ ಪರಿಚಲನೆ ಸಂಪೂರ್ಣವಾಗಿ ನಿಂತೋಗಿ, ನೆಲಕ್ಕೆ ಅವನ ದೇಹದ ಯಾವ ಭಾಗ ತಾಕಿರುತ್ತೋ ಆ ರಕ್ತ ಎಲ್ಲ ಬಂದು ಅಲ್ಲಿ ಕಲೆಕ್ಟ್ ಆಗುತ್ತೆ, ಅಂದರೆ ಡೆಪಾಸಿಟ್ ಆಗುತ್ತೆ. ಸಂಗ್ರಹಣೆ ಆದಾಗ ದೇಹದ ಆ ಭಾಗ ಮಾತ್ರ ನೇರಳೆ ಬಣ್ಣಕ್ಕೆ ತಿರುಗುತ್ತೆ. ಸೊ ಇದು ವ್ಯಕ್ತಿಯ ಸಾವಿನ ನಂತರ ಅರ್ಧ ಗಂಟೆ ಆದಮೇಲೆ ಇದು ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಆದರೆ ಇದು ವಿಸಿಬಲ್ ಆಗೋದು 4 ಗಂಟೆ ನಂತರ ವಿಸಿಬಲ್ ಆಗುತ್ತೆ. ಸೊ ಇದನ್ನು ಲಿವರ್ ಮೋಟಿಸ್ ಅಂತ ಕರೀತಾರೆ. ಸೊ ಕೊನೆಯದಾಗಿ ರೀಗರ್ ಮೋಟಿಸ್. ಈ ರೀಗರ್ ಮೋಟಿಸಲ್ಲಿ ಒಬ್ಬ ವ್ಯಕ್ತಿಯ ಸಾವಿನ ನಂತರ ಅವನ ದೇಹದಲ್ಲಿ ರಾಸಾಯನಿಕ ಬದಲಾವಣೆ, ಅಂದರೆ ಕೆಮಿಕಲ್ ಚೇಂಜಸ್ ಆಗುತ್ತೆ. ಸೊ ಯಾವ ರೀತಿ ಅಂದರೆ, ಸತ್ತ ನಂತರ ವ್ಯಕ್ತಿಯ ದೇಹದಲ್ಲಿ ಲ್ಯಾಕ್ಟಿಕ್ ಆಮ್ಲ ಮತ್ತು ಕ್ಯಾಲ್ಸಿಯಂನ ಪ್ರಮಾಣ ಜಾಸ್ತಿ ಆಗುತ್ತೆ. ಈ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಆಗೋದ್ರಿಂದ ಸ್ನಾಯುಗಳಲ್ಲಿ ಬಿಗಿತ, ಅಂದರೆ ಮಸಲ್ ಸ್ಟಿಫ್ನೆಸ್ ಆಗುತ್ತೆ. ಸೊ ಇದು ವ್ಯಕ್ತಿಯ ಸಾವಿನ 8 ಗಂಟೆ ನಂತರ ಸ್ಟಾರ್ಟ್ ಆಗಿ 12 ಗಂಟೆವರೆಗೆ ಇದ್ದು, ಮತ್ತೆ 12 ಗಂಟೆ ನಂತರ ನಾರ್ಮಲ್ ಸ್ಟೇಜ್ಗೆ ಬರುತ್ತೆ. ಸೊ ಇದನ್ನು ರೂಲ್ ಆಫ್ 12 ಅಂತ ಕರೀತಾರೆ. ಸೊ ಈ ರೀತಿ ಒಬ್ಬ ವ್ಯಕ್ತಿಯ ಮರಣದ ನಂತರ ಅವನ ಸಾವಿನ ಸಮಯವನ್ನು ವೈದ್ಯಕೀಯ ಪರೀಕ್ಷೆ ಮೂಲಕ ಐಡೆಂಟಿಫೈ ಮಾಡ್ತಾರೆ.